ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬ್ರೇಕಿಂಗ್ ನ್ಯೂಸ್ ಯಮಕನಮರಡಿ ಮತಕ್ಷೇತ್ರದ ಕೆಲವು ಗ್ರಾಮಗಳಲ್ಲಿ ವರುಣನ ಆರ್ಭಟ ಹಾಗೂ ಬಿರುಗಾಳಿ ಆತಂಕದಲ್ಲಿ ಗ್ರಾಮಸ್ಥರು ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಕ್ಷೇತ್ರದ ಕರಗುಪ್ಪಿ ಹಾಗೂ ಯಲ್ಲಾಪುರ ಗ್ರಾಮದಲ್ಲಿ ಬುಡವಾರ ಬಾರಿ ಪ್ರಮಾಣದ ಗಾಳಿ ಮಳೆಯಿಂದಾಗಿ ಸುಕ್ಷೇತ್ರ ಸೋಮೇಶ್ವರ ದೇವಸ್ಥಾನದ ನೂತನ ಊಟದ ಕೋಣೆಯ ಮೇಲಿನ ಚಾವಣಿ ಗಾಳಿಗೆ ಸುಮಾರು ಎರಡು ನೂರು ಮೀಟರ್ ದೂರ ಹಾರಿ ರಸ್ತೆಯಲ್ಲಿ ಬಿದ್ದಿದೆ ಮತ್ತು ಹಲವು ಮನೆಗಳ ಮೇಲೆ ಗಿಡಮರಗಳು ಬಿದ್ದು ಮನೆಯ ಮೇಲ್ಚಾವಣಿ ಮುರಿದು ಹಾನಿಗೀಡಾಗಿದೆ. ಆದರೆ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಈ ಸಂದರ್ಭದಲ್ಲಿ ಹಾನಿಗೀಡಾದ ಮನೆಗಳನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು ಪ್ರಮುಖರು ಭೇಟಿ ನೀಡಿ ಪರಿಶೀಲಿಸಿದರು. ವರದಿ/ ನಿರಂಜನ ಶಿರೂರ.
ನಾವು ತೆಂಗಿನ ದೇವ್ರ ಸಿಸ್ಟಮ್ ಭಾಳ ಗಿಡ ಗೊತ್ತಲ್ಲ, ಇಷ್ಟು ನಾವು ಮಾಡಿದ್ರೆ. ತೆಂಗಿನ ಕಟ್ಟಾಗಿದಾವಲ್ಲ.
ಯಾವ್ದೋ ಒಂದು ಹಿಂದಿನ ಪಕ್ಕ ಹರಿತ.
ಅದು ಬೇಲ್ ಗಿಡ ಅಲ್ಲೇ ಬಿತ್ತು ಗೌಡ್ರ.
ನಿನ್ನೆ ಇಲ್ಲಿ ಮನೆ ಮೇಲೆ ಬಿತ್ತೇನ್ರಿ?
ಹಾಂ, ಮನಿ ಮೇಲೆ ಐತೆ ಎಲ್ಲ ಗಿಡ. ಹರಿವತ್ತಾವು ಹಂಚೆಲ್ಲ ಹೋಗಿದ್ದು, ಅವ್ನು ತೆಗೆದು ಹಾಕಿದೆವು.
ಹ್ಞೂ, ಆ ತೆಂಗಿನ.